ಸಾಮಾನ್ಯ ಬಾಜಿ ಎಲ್ಲರೂ ಮಾಡ್ಕೊಳ್ತೀರ, ಪಾವ್ ತರ್ತೀರ, ನಾನು ಪಾವ್ ಕೂಡ ಮಾಡಿ ತೋರಿಸಿದ್ದೀನಿ. ಈಗ poornashri srushtiಗೆ ಸ್ವಾಗತ. ಇದು ಸ್ವಲ್ಪ ಬೆಚ್ಚಗಿರೋ ಹಾಲು. ಇದಕ್ಕೆ ಇಷ್ಟು ಸಕ್ಕರೆನ ಈಗಾಗಲೇ ಹಾಕ್ಕೊಂಡಿದ್ದೀನಿ, ಕರಗಿಸಿದ್ದೀನಿ. ಅದಕ್ಕೆ ಅರ್ಧ ಚಮಚ ಈಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಒಂದ್ಸಲ ಕಲಸ್ಬಿಟ್ಟು ಮುಚ್ಚಿಡ್ತೀನಿ. ಈಗ ಒಂದು ಬಟ್ಲಷ್ಟು ಮೈದಾ ತೊಗೊಂಡಿದ್ದೀನಿ. ಅದಕ್ಕೆ ಉಪ್ಪು ಹಾಕ್ಕೊಂಡು ಇದರಲ್ಲೇ ಜರಡಿ ಮಾಡ್ಕೊಳ್ತೀನಿ. ಈಗ ಇದಕ್ಕೆ ಈ ಈಸ್ಟನ್ನು ಹಾಕ್ಕೊಳ್ಳೋಣ. ಫ್ರಿಜ್ಜಲ್ಲಿ ಇಟ್ಟಿದ್ರೆ ಈಸ್ಟನ್ನು ಮೊದಲೇ ಸ್ವಲ್ಪ ತೆಗೆದು ಆಮೇಲೆ ಇದಕ್ಕೆ ಹಾಕ್ಕೊಳ್ಳೋದು ಒಳ್ಳೆಯದು. ಇದು ಇನ್ಸ್ಟಂಟ್ ಈಸ್ಟ್ ಹಾಗೆ ಕೂಡ ಹಾಕ್ಕೋಬಹುದು. ಇನ್ನೊಂದು ಸ್ವಲ್ಪ ಮಿಕ್ಕಿದ್ದನ್ನು ಕೂಡ ಹಾಲಲ್ಲೇ ಹಾಕಿ ಕಲಿಸ್ಕೊಂಡ್ಬಿಡ್ಬೇಕು. ನಾವು ಚಪಾತಿ ಹಿಟ್ಟಿಗಿಂತ ಮೃದುವಾಗಿ ಕಲಿಸ್ಬೇಕು ಯಾವಾಗಲೂ ಅಷ್ಟೇ. ಹೀಗೆ ಚೆನ್ನಾಗಿ ನಾದ್ಕೋಬೇಕು. ಇದನ್ನು ಒಂದು ಏಳೆಂಟು ನಿಮಿಷ ಆದರೂ ಚೆನ್ನಾಗಿ ನಾದಬೇಕು ಅಂತಾರೆ. ಅದ್ರ ಬದಲು ನೀಡರ್ ಇದ್ದರೆ ನೀಡರ್ಗೆ ಹಾಕಿಬಿಟ್ಟು ನಾದ್ಕೋಬಹುದು. ಇದಕ್ಕೆ ಆಮೇಲೆ ಬೆಣ್ಣೆ ಹಾಕಿಬಿಟ್ಟು ನಾದಬೇಕಾಗತ್ತೆ. ಇದನ್ನು ನಾನೀಗ ನೀಡರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಒಂದೇ ಸಲ ಮಾಡೋಕ್ಕೆ ಹೋಗ್ಬಾರ್ದು, ಪಲ್ಸ್ಗೆ ಅಂತಂದರೆ ವಿಪ್ಪರ್ಗೆ ಅಂತ ಹೇಳ್ತಾರಲ್ಲ, ಹಾಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಮಾಡಿ ಆಮೇಲೆ ಅದಕ್ಕೆ ಒಂದು ಇಪ್ಪತ್ತೈದು ಗ್ರಾಮ್ ಬೆಣ್ಣೆನ ಹಾಕ್ಕೊಂಡು ನಾದ್ತೀನಿ. ಅಂದರೆ ವಿಪ್ಪ ಇದರಲ್ಲಿ ನೀಡರಲ್ಲಿ ನಾದ್ತೀನಿ. ನೋಡಿ, ಇವಾಗ ನಾದಿದ್ದಾಗಿದೆ. ನಾವು ಇದರಲ್ಲಿ ಹತ್ತು ನಿಮಿಷ ನಾದೋದು ಒಂದೇ, ಅದರಲ್ಲಿ ಒಂದು ನಿಮಿಷ ನಾದೋದು ಒಂದೇ. ಈ ಥರ ಚೆನ್ನಾಗಿ ನಾದ್ಬಿಟ್ಟು ನೋಡಿ, ಮೃದುವಾಗಿದ್ದರೂ ಕೂಡ ಹಿಟ್ಟು ಅಂಟ್ಕೊಳ್ಳೋದಿಲ್ಲ ಕೈಗೆ. ಜಾಸ್ತಿ ನಾದೋದ್ರಿಂದ ಆ ಥರ ಆಗಿರುತ್ತೆ. ಹೀಗೆ ಮಾಡಿ ಒಂದೆರಡು ಗಂಟೆ ಟೈಮು ಮುಚ್ಚಿಟ್ಬಿಡಬೇಕು.
ಈಗ ಈ ಉಂಡೆಗಳನ್ನು ತಗೊಂಡು ಸ್ವಲ್ಪ ಹೀಗೆ ಹೀಗೆ ಮಾಡಬೇಕು. ಹೀಗೆ ಮಾಡಿದಷ್ಟು ಅದರಲ್ಲಿ ಚೆನ್ನಾಗಿ ಗಾಳಿ ತುಂಬಿಕೊಳ್ಳುತ್ತೆ, ಚೆನ್ನಾಗಿ ಗ್ಯಾಪ್ ಗ್ಯಾಪ್ ಇರುತ್ತೆ. ಆ ಥರ ಎಲ್ಲವನ್ನು ಹೀಗೆ ಮಾಡಿ ಒಂದು ಸ್ವಲ್ಪ ಡಸ್ಟ್ ಮಾಡ್ಕೊಂಡಿರೋ ಈ ತಟ್ಟೆಯಲ್ಲೆಲ್ಲ ಇಡ್ತಾಯಿದ್ದೀನಿ. ಈ ಥರ ಎಲ್ಲ ಉಂಡೆಗಳನ್ನು ಮಾಡಿ ಇನ್ನೊಂದು ಅರ್ಧ ಗಂಟೆ ಹಾಗೆ ಇಡಬೇಕು. ಉಂಡೆಗಳಿಗೆ ಒಂದಕ್ಕೊಂದಕ್ಕೆ ಗ್ಯಾಪ್ ಇರಬೇಕು. ಇದನ್ನು ಹೀಗೆ ಒಂದು ಅರ್ಧ ಗಂಟೆ ಬಿಟ್ಟು ಆಮೇಲೆ ನಾವು ಬೇಕ್ ಮಾಡಬೇಕು. ನಾವು ಯಾವತ್ತು ತಿಂಡಿಗೆ ಬೇಕಾಗಿರುತ್ತೋ ಅದ್ರ ಹಿಂದಿನ ದಿವಸನೇ ಮಾಡ್ಕೊಂಬಿಟ್ರೆ ವಾಸಿ. ಬೆಳಗ್ಗೆ ಬೆಳಗ್ಗೆ ಮಾಡಿದ್ರೆ ಅಷ್ಟೊಂದು ಶಾಖನೂ ಇರೋದಿಲ್ಲ, ಬೇಗ ಹುದುಗು ಬರೋದಿಲ್ಲ, ಅದು ಫರ್ಮೆಂಟೇಷನ್ ಆಗೋದಿಲ್ಲ ಅಷ್ಟು ಚೆನ್ನಾಗಿ. ಮಧ್ಯಾಹ್ನ ಹತ್ತು ಗಂಟೆ ಹನ್ನೊಂದು ಗಂಟೆಯಿಂದ ಎರಡು ಗಂಟೆ ಮೂರು ಗಂಟೆವರೆಗೂ ಮಾಡಿದ್ರೆ ತುಂಬ ಚೆನ್ನಾಗಾಗತ್ತೆ. ಈ ಥರ ಮತ್ತು ಗ್ಯಾಪ್ ಗ್ಯಾಪ್ ಬಿಟ್ಕೊಂಡು ಇಡಬೇಕಾಗತ್ತೆ. ಇವಾಗ ಬಾಣಲೆಯಲ್ಲಿ ಸ್ವಲ್ಪ ಮರಳು ಹಾಕಿ ಇಟ್ಟಿದ್ದೀನಿ, ಉಪ್ಪಾದರೂ ಹಾಕಿ ಇಡ್ಬೋದು. ಇವಾಗ ಇದಿಲ್ಲಿ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿದ ಮೇಲೆ ಇದನ್ನು ಇಟ್ಟಿದ್ನಲ್ಲ, ಇದು ನೋಡಿ, ಇದು ಮರಳಿಗೂ ತಾಗಬಾರ್ದು, ಬಾಣಲಿಗೂ ತಾಗಬಾರ್ದು, ಮರಳಿಗೂ ಅದಕ್ಕೂ ಸ್ವಲ್ಪ ಗ್ಯಾಪ್ ಇರಬೇಕು. ನೇರವಾಗಿದ್ದರೆ ಅದಕ್ಕೆ ಉರಿ ಜಾಸ್ತಿ ಆಗಿಬಿಡುತ್ತೆ. ಇಷ್ಟಾದಮೇಲೆ ಒಂದು ಸ್ವಲ್ಪ ಸಕ್ಕರೆ ಹಾಕಿದ ಹಾಲನ್ನು ಇದ್ರ ಮೇಲೆ ಹಚ್ಚೋಣ. ಹಚ್ಬಿಟ್ಟು ಮತ್ತೆ ಮುಚ್ಚಿಬಿಟ್ಟು ಒಂದು ಕಾಲು ಗಂಟೆವರೆಗೂ ಅಂತೂ ತಿರುಗಿ ನೋಡೋದು ಬೇಡ. ಕಾಲು ಗಂಟೆ ಆದಮೇಲೆ ತೆಗೆದು ನೋಡೋಣ. ನೋಡಿ, ಇವಾಗ ಸುಮಾರು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಹತ್ತಿರ ಆಗಿದೆ. ಇದು ಇವಾಗ ಆಗಿದೆ, ಒಲೆ ಆರಿಸ್ತೀನಿ. ಯಾಕೆಂದರೆ ಇದಕ್ಕೆ ಮೇಲೆ ಕೆಂಪು ಬಣ್ಣ ಬರೋದಿಲ್ಲ ಇದು. ಈಗ ನೋಡಿ, ಚುಚ್ಚಿ ನೋಡಿದ್ರೆ ಇದು ಕ್ಲೀನಾಗಿದೆ, ಇದಕ್ಕೇನು ಅಂಟ್ಕೊಳ್ಳಿಲ್ಲ, ಆದ್ದರಿಂದ ಇದಾಗಿದೆ ಅಂತ. ನೋಡಿ, ಇಲ್ಲಿ ಹೊಂಬಣ್ಣ ಬಂದಿರುತ್ತೆ. ಬೇಕಿದ್ರೆ ಇದನ್ನು ಬೋರ್ಲ್ ಹಾಕಿ ಈಗ ಇಡ್ಬೋದು ಸ್ವಲ್ಪ ಹೊರಗಡೆ ಇಟ್ಟಾಗ. ಇವಾಗ ಇದಕ್ಕೂ ಮೇಲೆ ಸಕ್ಕರೆ ಹಚ್ಚಿದ್ದ ಸಕ್ಕರೆ ಹಾಕಿರೋ ಹಾಲನ್ನು ಸ್ವಲ್ಪ ಸವರ್ಬಿಟ್ಟು ಇದಕ್ಕೊಂದು ಬಿಳಿ ಬಟ್ಟೆಯನ್ನು ಮುಚ್ಚಿ ಇಡಬೇಕಾಗತ್ತೆ. ಇದಕ್ಕೆ ಈ ಕಡೆ ಮಾಡ್ತಾಯಿದ್ದೀನಿ, ನೋಡೋಣ ಅಂತ. ಆವಾಗ ಮೃದುವಾಗಿರುತ್ತೆ. ಬೇರೆ ಥರ ಓವನ್, ಎಲೆಕ್ಟ್ರಿಕ್ ಓವನ್ ಅಂತವೆಲ್ಲ ಇರುತ್ತಲ್ಲ, ಅದರಲ್ಲಾದರೆ ಮೇಲ್ಗಡೆನೂ ನಿಮಗೆ ಕೆಂಪು ಬಣ್ಣ ಬಂದಿರುತ್ತೆ. ಇವಾಗ ಇದನ್ನು ಹೀಗೆ ಒಂದು ಬಟ್ಟೆನಲ್ಲಿ ಮುಚ್ಚಿಡೋಣ. ಈಗ ಒಂದೆರಡು ದೊಡ್ಡ ಚಮಚ ಎಣ್ಣೆ ಹಾಕ್ಕೊಂಡು ಬಾಣಲಿಗೆ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಅದಕ್ಕೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ, ಅದಕ್ಕೆ ಈರುಳ್ಳಿ ಹಾಕ್ಕೊಳ್ತೀನಿ.
ಇದೊಂದು ಸ್ವಲ್ಪ ಫ್ರೈ ಆಗಲಿ. ಇದಾಗಿದೆ. ಈಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೇ ಸಣ್ಣಗೆ ಹೆಚ್ಕೊಂಡಿರೋ ದಪ್ಪ ಮೆಣಸಿನ್ಕಾಯಿನ ಹಾಕ್ಕೊಳ್ತೀನಿ. ಇದನ್ನು ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದು ಮೆತ್ತಗಾಗಿದೆ ದಪ್ಪ ಮೆಣಸಿನ್ಕಾಯಿ. ಇವಾಗ ಇದಕ್ಕೆ ಟೊಮೆಟೊ ಹಾಕ್ಕೊಳ್ಳೋಣ. ಇದು ಕೂಡ ಮೆತ್ತಗಾಗಲಿ ಸ್ವಲ್ಪ. ಇವಾಗ ಇದಕ್ಕೆ ಒಂದು ಉಪ್ಪು ಹಾಕ್ಕೊಳ್ಳೋಣ, ಹಸಿಮೆಣಸಿನ ಪುಡಿ ಮತ್ತು ಅರಿಶಿನ ಮತ್ತು ಧನಿಯಾ ಪುಡಿ ಹಾಕ್ಕೊಳ್ಳೋಣ. ಚೆನ್ನಾಗಿ ಇದಕ್ಕೆ ಬೇಯಿಸಿಟ್ಕೊಂಡಿರೋ ಬಟಾಣಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಮ್ಯಾಶ್ ಮಾಡಿದರೆ ಚೆನ್ನಾಗಿರುತ್ತೆ, ಹೀಗೆ ಹೊಂದ್ಕೊಳ್ಳುತ್ತೆ. ನಾವು ಪಾವು ನೆಂಚ್ಕೊಳ್ಳೋಕ್ಕಲ್ವ ಮಾಡ್ತಾ ಇರೋದು ಇದನ್ನು. ಈ ಥರ ಚೆನ್ನಾಗಿ ಮ್ಯಾಶ್ ಮಾಡ್ತಾ ಮಾಡ್ತಾ ಕಲಸೋಣ. ಇವಾಗ ಇದಕ್ಕೆ ನಾವು ಬೇಯಿಸಿಟ್ಕೊಂಡಿರೋ ಆಲೂಗಡ್ಡೆನ ಕೂಡ ಹಾಕ್ಕೊಂಡ್ಬಿಡೋಣ. ಚೆನ್ನಾಗಿ ಕಲಸಿ ಹುರಿದ ಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಬೆರೆಸೋಣ. ಅದಕ್ಕೆ ಮುಂಚೆ ತುಂಬ ಮುಖ್ಯ ಅಂದರೆ ಇದಕ್ಕೆ ಪಾವ್ ಭಾಜಿ ಮಸಾಲ ಹಾಕಬೇಕು. ಆವಾಗಲೇ ಪೂರ್ತಿ ಅದರ ರುಚಿ ಚೆನ್ನಾಗಿ ಬರುತ್ತೆ. ಬೇರೆದಕ್ಕೂ ಕೂಡ ಇದು ಮಸಾಲ ಹಾಕಬಹುದು. ಮಾಮೂಲಿ ಕರಿ ಮಾಡ್ತೀವಲ್ವ, ಅದಕ್ಕೂ ಉಪಯೋಗಿಸಿದ್ರೆ ಗರಂ ಮಸಾಲ ಬದಲು ಇದನ್ನು ರುಚಿ ಒಂಥರ ಚೆನ್ನಾಗಿರುತ್ತೆ. ಬರೀ ಪಾವ್ ಭಾಜಿ ಮಸ್ ಪಾವ್ ಭಾಜಿ ಮಾಡಿದಾಗ ಮಾತ್ರ ಹಾಕಬೇಕು ಅಂತ ಏನಿಲ್ಲ, ಬೇರೆದಕ್ಕೂ ಉಪಯೋಗಿಸ್ಬಹುದು. ಇವಾಗ ಹುರಿದಿದ್ದೀನಿ ಸ್ವಲ್ಪ, ಇವಾಗ ನೀರು ಹಾಕ್ತೀನಿ. ಇನ್ನೂ ಸ್ವಲ್ಪ ಹಾಕ್ಬೋದು, ಹಿಂಗುತ್ತೆ.
ಇದೆಲ್ಲ ಚೆನ್ನಾಗಿ ಕುದಿದು ಆಮೇಲೆ ತಣ್ಣಗಾಗುವಷ್ಟರಲ್ಲಿ ಗಟ್ಟಿಯಾಗಿರುತ್ತೆ. ಅದರಿಂದ ಇಷ್ಟು ಹಾಕಬಹುದು ನೀರು. ಬೇಕನ್ಸಿದ್ರೆ ಮತ್ತೆ ಹಾಕ್ಕೊಳ್ಳೋಣ. ಇದು ಆಗಿದೆ. ಈಗ ಘಮ ಘಮ ಅಂತಿರೋದು ನಿಮಗೆ ಗೊತ್ತಾಗಲ್ಲ, ನನಗೆ ಗೊತ್ತಾಗ್ತಿದೆ. ಜಿಟ್ಟು ಮೇಲ್ಗಡೆ ತೇಲ್ತಾ ಇರಬೇಕು ಕೊನೆಯಲ್ಲಿ ಕುದಿಸೋವಾಗ ಯಾವಾಗಲೂ ಅಷ್ಟೇ, ಆವಾಗ ಚೆನ್ನಾಗಿ ಆಗಿರುತ್ತೆ. ನೋಡಿ ಎಷ್ಟು ಮೃದುವಾಗಿ ಎಷ್ಟು ಮೆದುವಾಗಿ ಆಗಿದೆ. ಈಗ ಇದಕ್ಕೆ ಬೆಣ್ಣೆ ಹಚ್ಚಿದ್ದೀನಿ ನಾನು. ನೋಡಿ, ಸ್ಪಾಂಜ್ ಥರನೇ ಇದೆ. ಬೆಣ್ಣೆ ಹಚ್ಚಿ ಇದನ್ನು ಸುಡೋಣ ಈಗ ಎರಡು ಬದಿ ಸ್ವಲ್ಪ. ನೋಡಿ, ಈ ಥರ ಕಟ್ಟಾಗುತ್ತೆ ಸ್ಮೂತಾಗಿ. ಎರಡೂ ಬದಿಗೂ ಬೆಣ್ಣೆ ಹಚ್ಚಬೇಕು. ಈಗ ಹೆಂಚು ಕಾದಿದೆ. ಇವಾಗ ಪ್ಲೇಟ್ಗೆ ನಾವು ಬಾಜಿನ ಹಾಕ್ಕೊಳ್ಳೋಣ. ಅದ್ರ ಮೇಲೆ ಒಂದು ಸ್ವಲ್ಪ ನಿಂಬೆ ಹಣ್ಣು ರಸ ಮತ್ತು ನಾವು ಬಾಜಿಗೆ ನಿಂಬೆಹಣ್ಣು ರಸ ಹಾಕ್ಕೊಂಡಿದ್ದೀವಿ. ಅದ್ರ ಮೇಲೆ ಹಸಿ ಈರುಳ್ಳಿ ಹಾಕಿ ಸರ್ವ್ ಮಾಡಬೇಕು. ಹೀಗೆ.